ಸ್ಪಂದನ ಬಂಟರ ಸೇವಾ ತಂಡ ಬೆಳ್ತಂಗಡಿ ಇದರ 25ನೇ ಸೇವಾ ಕಾರ್ಯಕ್ರಮವು ಜನವರಿ 15ರಂದು ಗುರುವಾಯನಕೆರೆಯ ಬಂಟರ ಭವನದಲ್ಲಿ ನಡೆಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಬೆಳ್ತಂಗಡಿ ಶಾಸಕ ಹರೀಶ್ ಪೂಂಜ ಅವರು, ಸಮಾಜದ ಕಟ್ಟಕಡೆಯ ಅಶಕ್ತ ವ್ಯಕ್ತಿಗಳನ್ನು ಗುರುತಿಸಿ ಅವರ ಸಮಸ್ಯೆಗೆ ಸ್ಪಂದಿಸಿದ ಸ್ಪಂದನ ಬಂಟರ ಸೇವಾ ತಂಡದ 25ನೇ ಸೇವಾ ಯೋಜನೆಯ ಈ ಕಾರ್ಯಕ್ರಮ ಎಲ್ಲರಿಗೂ ಪ್ರೇರಣಾದಾಯಕ. ಇಂದು ಕೇವಲ ಒಂದೇ ಸಮುದಾಯಕ್ಕೆ ಸೀಮಿತವಾಗದೆ ಎಲ್ಲ ಸಮುದಾಯದವರ ಕಷ್ಟಕ್ಕೂ ಸ್ಪಂದಿಸುತ್ತೇವೆ ಎನ್ನುವ ಮೂಲಕ ನಾವೆಲ್ಲರೂ ಹಿಂದೂ ಸಮುದಾಯದವರು ಎಂಬ ಪರಿಕಲ್ಪನೆಯನ್ನು ವ್ಯಕ್ತಪಡಿಸಿದೆ. ಈ ಕಾರಣಕ್ಕಾಗಿ ಸ್ಪಂದನ ಬಂಟರ ಸೇವಾ ತಂಡವನ್ನು ನಾನು ಮನದುಂಬಿ ಅಭಿನಂದಿಸುತ್ತೇನೆ ಎಂದಿದ್ದಾರೆ. ಗೌರವಾಧ್ಯಕ್ಷರಾದ ಉದ್ಯಮಿ ಶಶಿಧರ್ ಶೆಟ್ಟಿ ನವಶಕ್ತಿ ಗುರುವಾಯನಕೆರೆಯವರು ಮಾತನಾಡಿ, ಬಡತನ ನಮಗೆ ವರ. ಆ ಬಡತನದಿಂದ ನಾವು ಹೊರಬರುವ ಬಗ್ಗೆ ಯೋಚಿಸಬೇಕು. ಎಲ್ಲ ಸಮುದಾಯವನ್ನ ಒಂದೇ ಭಾವನೆಯಲ್ಲಿ ನೋಡೋಣ. ತಾಲೂಕಿನಲ್ಲಿ ಸ್ಪಂದನ ಒಂದು ಒಳ್ಳೆಯ ಸಂಸ್ಥೆಯಾಗಬೇಕು. ಮುಂದೆ ಇದಕ್ಕಿಂತಲೂ 10 ಪಟ್ಟು ಸಹಾಯ ನೀಡುವ ಕಾರ್ಯಕ್ರಮ ನಡೆಯಲಿ ಎಂದು ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ 25 ಅಶಕ್ತ ಕುಟುಂಬಗಳಿಗೆ ತಲಾ 10,000ದಂತೆ 2.5 ಲಕ್ಷ ರೂಪಾಯಿಗಳನ್ನು ವಿತರಿಸಲಾಯಿತು. ಕಾರ್ಯಕ್ರಮದಲ್ಲಿ ಬೆಳ್ತಂಗಡಿ ಬಂಟರ ಯಾನೆ ನಾಡವರ ಸಂಘದ ಅಧ್ಯಕ್ಷರಾದ ಜಯರಾಮ ಶೆಟ್ಟಿ ಮುಂಡಾಡಿಗುತ್ತು, ಬಂಟರ ಗ್ರಾಮ ಸಮಿತಿ ಲಾಯ್ಲ ಅಧ್ಯಕ್ಷ ಜನಾರ್ದನ ಶೆಟ್ಟಿ ಪೆರಂದಿಲೆ ಸೇರಿದಂತೆ ಇನ್ನೂ ಅನೇಕರು ಉಪಸ್ಥಿತರಿದ್ದರು.
ಸ್ಪಂದನ ಬಂಟರ ಸೇವಾ ತಂಡ ಒಂಜಿ ಬಾರಿ ಪೊರ್ಲುದ ಒಂಜಿ ಕಾರ್ಯಕ್ರಮನ 25ನೇ ಸೇವಾ ಕಾರ್ಯಕ್ರಮನೇ ನಿಮ್ಮಲು ಆಯೋಜನೆ ಮಲ್ತದೇನೆ. ಕೊರೋನಾದ ಸಂದರ್ಭಡು ಸಮಾಜದ ಬಂಧುಲ್ನ ಸಮಸ್ಯೆಗೆ ಸ್ಪಂದನೆ ಮಲ್ಪೋಡು ಪನ್ಪುನಂಚಿನ ದೃಷ್ಟಿನಿಧಿ ಒಂದು ನಮಕ್ ಮಾತೆಕ್ಕಲ ಬೆಳ್ತಂಗಡಿಡು ಪ್ರೇರಣೆ ಆಪುನಂಚಿನ ಶಶಿಯಣ್ಣನ ಗೌರವ ಅಧ್ಯಕ್ಷತೆಡು ಒಂಜಿ ಸ್ಪಂದನ ಬಂಟರ ಸೇವಾ ತಂಡನ ರಚನೆನೆ ಸುರೇಶ್ ಅಣ್ಣನಕ್ಲ ಮಾತ ಒಟ್ಟು ಸೇರೊಂದು ಮಲ್ದೇರು. ಇದೇ ತಾನೇ ಪ್ರಕಾಶ್ ಅಣ್ಣೆ ಪನ್ಲೆಕ್ಕನೆ ಸುಮಾರು 24 ಕಾರ್ಯ ಈ ರೀತಿದ ಸೇವಾ ಚಟುವಟಿಕೆಯನ್ನು ಮಲ್ಪುನಾಗ ಒವ್ವೇ ರೀತಿದ ಪ್ರಚಾರ, ಒವ್ವೇ ರೀತಿದ ಈ ರೀತಿದ ಕಾರ್ಯಕ್ರಮ ಇಜ್ಜಂದೆ ಸಾಮಾಜಿಕ ಕಳಕಳಿಡು ಜನಕ್ಲೆಗ್ ಆ ರೀತಿದ ಸಮಸ್ಯೆಗೆ ಸ್ಪಂದನೆಯನ್ನು ಮಲ್ಪೊಲಿ, ಆ ರೀತಿದ ಸ್ಪಂದನೆಯನ್ನು ಮಲ್ಪುನಂಚಿನ ಒಂಜಿ ಭಾರಿ ಎಡ್ಡೆ ಕಾರ್ಯನ ಸ್ಪಂದನ ಬಂಟರ ಸೇವಾ ತಂಡ ಮಲ್ತದಿತ್ತಿಂಡು. ಅಶೈನ್ 25ನೇ ಕಾರ್ಯಕ್ರಮಡು ಯಾನ್ ಭಾಗವಹಿಸವನಂಚಿನ ಈ ಕಾರ್ಯಕ್ರಮಡು ಎಂಕ್ ಭಾರಿ ಮನಸ್ಸಿಗೆ ಖುಷಿ ಅಂಡ ದಾದ ಅಂದ್ಕೆಂಡ ಕಟ್ಟ ಕಡೆದ ಸಮಸ್ಯೆ ಇಪ್ಪುನಂಚಿನ ವ್ಯಕ್ತಿನ ಗುರುತಿಸದು ಅಕ್ಲೆಗ್ ಜೀವನಕ್ಕೆ ಶಕ್ತಿ ಆಪುನಂಚಿನ ಒಂಜಿ ಈ ರೀತಿದ ಕಾರ್ಯಕ್ರಮ ಒಂದು ಮಾತೆರೆಗಳ ಪ್ರೇರಣೆ ಆಪುನಂಚಿನ ಒಂಜಿ ಕಾರ್ಯಕ್ರಮ ನೀನು ಸ್ಪಂದನ ಬಂಟರ ಸೇವಾ ತಂಡ ಮಲ್ತದಂಡು. ನಿಜವಾದ್ಲ ಮನಸ್ಸು ದಿಂಜಿದು ಮಾತೆರ್ನಲ ಪರವಾದಿ ಅನ್ನಿಕ್ಲೆಗೆ ಅಭಿನಂದನೆ ನಾನು ಈ ಸಂದರ್ಭಡು ಸಲ್ಲಿಸವೆ. ಪ್ರಾಯಶಃ ಸಮಾಜದ ಮಾತ ವ್ಯವಸ್ಥೆಡ್ಲ ಈ ರೀತಿದ ಕಾರ್ಯಲ ಆಂಡಂದಾಂಡ ಕಟ್ಟ ಕಡೆಟು ಪುನಂಚಿದ್ನ ಅಶಕ್ತಿರ್ನಕ್ಲೆಗ್ ಶಕ್ತಿ ಆಪುನಂಚಿದ್ನ ಕೆಲಸ ಆವು ಒಂದು ಪನ್ಪುನಂಚಿದ್ನ ಪಾತೆರಣಿ ಅನಿ ಈ ಸಂದರ್ಭಡ್ ಪನಡಾಪುಂಡು. ದಯಂದ್ ಕೆಂಡ ಇನಿ ಕಂಟ ಕಡೆಟು ಪುನಂಚಿದ್ನ ಒಂಜಿ ಸಮಾಜದ ಒಂಜಿ ವ್ಯಕ್ತಿನ ಸಮಸ್ಯೆನೆ ಗುರುತಿಸಾವು ನಾವು ಅತ್ಯಂತ ಪ್ರಮುಖವಾಯಿನಂಚಿನ ಒಂಜಿ ವ್ಯವಸ್ಥೆ. ಆ ಸಮಸ್ಯೆಯನ್ನು ಗುರುತಿಸದೆ ಎಂಕಲ್ ನಿಕಲ್ನೊಟ್ಟಿಗೆ ಉಲ್ಲಾನ್ ಪನ್ಪುನಂಚಿನ ಒಂಜಿ ಒಂಜಿ ಶಕ್ತಿನ ದಿಂಜಾವನಂಚಿನ ಕೆಲಸ ನೀನಿ ಸ್ಪಂದನ ಬಂಟರ ಸೇವಾ ತಂಡದ ಮಾತೆಲ್ಲ ಸೇರ್ದೀನಿ ಮಲ್ತದಾರೆ. ನನ್ನ ದುಂಬುಗ್ಲ ಈ ಕಾರ್ಯ ಎಡ್ಡೆ ರೀತಿಡು ನಡಪಡು. ಪ್ರಾಯಶಃ ಈ ತೊಟ್ಟಿಗೆ ನೀ ಒಂಜಿ ಎಡ್ಡೆ ಸಂಪ್ರದಾಯ ನೀನಿ ಸ್ಪಂದನ ಬಂಟರ ಸೇವಾ ತಂಡ ಮಲ್ದೇರು. ಹಿಂದೂ ಸಮಾಜದ ಬೇತೆ ಬೇತೆ ಜಾತಿ ವ್ಯವಸ್ಥೆ ಪುನಂಚಿನ ಬಂಧುಲ್ನ ಕಷ್ಟಗಳ ಎಂಕಲ್ ಸ್ಪಂದನೆ ಮಲ್ಪ ಎಂಕಲ್ನ ಖಾಲಿ ಒಂಜಿ ಜಾತಿ ಸಮುದಾಯ ಗತ್ತು ನಮ್ಮ ಮಾತ ಹಿಂದೂ ಸಮುದಾಯಗಂದು ಪನ್ಪುನಂಚಿನ ಒಂಜಿ ಎಡ್ಡೆ ಪರಿಕಲ್ಪನೆನೇ ಮಾತ ಸಮಾಜದ ಬಂಧುಲಿಗೆ ಒಂಜಿ ಎಡ್ಡೆ ರೀತಿಡು ಒಂಜಿ ವ್ಯಕ್ತಪಡಿಸೋನಂಚಿನ ಕಾರ್ಯಲ್ನ ನಿಕಲಿನಿ ಮಲ್ತು ನಾವು ನಿಜವಾದ್ಲೂ ಒಂದು ಅಭಿನಂದನಾರ್ಹವಾಯಿನಂಚಿನ ಒಂಜಿ ವಿಚಾರ, ಒಂಜಿ ಕಾರ್ಯಕ್ರಮ, ಒಂಜಿ ಸ್ಪಂದನೆ ಅಂತ ಪನ್ಪುನಂಚಿನ ಪಾತ್ರನ ಈ ಸಂದರ್ಭ ಪನೊಂದು ಈ ರೀತಿದ ಕಾರ್ಯಕ್ರಮ ನನಾತ್ ಎಡ್ಡೆ ರೀತಿ ನಡಪಡು. ಅಶಕ್ತ ಬಂಧುಲ್ನಕ್ಲೇನು ಗುರುತಿಸದ ಅಕ್ಲೆಗೆ ಶಕ್ತಿ ದಿಂಜಾವನಂಚಿನ ಕೆಲಸನೇ ನೆಕ್ಲು ನನಾತ್ ಮಲ್ಪೆರೆ ಮಾತ ದೈವ ದೇವರನ್ನ ಆಶೀರ್ವಾದ ಲೆಪ್ಪುಂಡು. ಐತೊಟ್ಟಿಗೆ ನಿಕ್ಲು ಏರೆಗೆ ಸಹಾಯ ಹಸ್ತನ ಕೊರ್ಪರ ಅಕಲ್ಲ ದೇವರಿಗೆ ದೀಪದೀನಾಗ ಎಂಕ್ಲೆಗ್ ಸಹಾಯ ಮಲ್ಪುನ ಚಿನ್ನ ಆ ಸ್ಪಂದನ ಬಂಟರ ಸೇವಾ ಸಂಘಗಳ ಎಡ್ಡೆ ಅವಡನ್ ಪನ್ಪುನ ಚಿನ್ನ ಆಶೀರ್ವಾದನ ಪ್ರಾರ್ಥನೆನೆ ಆ ದೇವರನೆದುರು ಮಲ್ತೇರಂದಾಂಡ ನನಾತ ಶಕ್ತಿಯರ್ ನಕ್ಲೆಗೆ ಈ ರೀತಿದ ಸಹಾಯ ಮಲ್ಪುನ ಚಿನ್ನ ಶಕ್ತಿ ಖಂಡಿತ ಆ ದೈವ ದೇವರು ಆ ಈ ತಂಡಗೆ ಕೊರ್ಪೇರು ಪನ್ಪುನ ಚಿನ್ನ ಪಾತೆರನ್ ಯಾನ್ ಈ ಸಂದರ್ಭ ಪನೊಂದು ಯಾನೊರಿ ಜನಪ್ರತಿನಿಧಿಯಾದ ಈ ಸ್ಪಂದನ ಬಂಟರ ಸೇವಾ ತಂಡದ ನನ್ನ ದುಂಬುದ ಕಾರ್ಯಗಳ ಎನ್ನ ಏತು ಸಹಕಾರ ಕೊರ್ರೆ ಸಾಧ್ಯ ಉಂಡು ಆ ರೀತಿಯ ಸಹಕಾರನೇ ನಿಕ್ಲೆ ಕೊರ್ಪುನ ಚಿನ್ನ ಪ್ರಾಮಾಣಿಕ ಕೆಲಸನೇ ಮಲ್ಪೆ ಪನ್ಪುನ ಚಿನ್ನ ಪಾತ್ರನೇ ಈ ಸಂದರ್ಭಡು ಪನ್ರೆ ಬಾರಿ ಸಂತೋಷನ ಈ ಸಂದರ್ಭಡು ಪನೆ ಒಂದು ಮಾತೆರೆಗಳ ವಂದಿಸದೆ ಈ ಕಾರ್ಯಕ್ರಮದ ಭಾಗವಹಿಸ್ಯಾರ ಅವಕಾಶ ಮಂತು ಕೊರ್ನ ಚಿನ್ನ ಸ್ಪಂದನ ಬಂಟರ ಸೇವಾ ತಂಡದ ಮಾತೆರೆಗಳ ವಂದಿಸದೆ ಎನ್ನಡ್ಡು ಪಾತ್ರನ ಮುಗಿಸವೆ. ಭಾರತ್ ಮಾತಾకి ಜೈ.
ಉರಿಯಾಗಿ ಒಂಜಿ ಮಲ್ಲ ವ್ಯವಸ್ಥೆಗೆ ಬರೋಡಂದಾಂಡ ಆಗ ಬಡತನ ವರವಾದಿಪ್ಪೋಡು. ಎಂಕ್ಲೆ ತಿಕ್ಕದನ ಬಡತನ ಎಂಕ್ ವರವಾತನ ಪಂಡ್ರಲ್ಲ ಯಾನು ಭಾರಿ ಸಂತೋಷನ ಪಡೆಪೆ. ಬಡತನ ಬತ್ತ ನಡೆದಾರನೇ ಎಂಕ್ ಸಮಾಜೋಡು ಇನಿ ಈ ಮಟ್ಟ ಗುಂಟಾರ ಸಾಧ್ಯ ಆಯ್ನಿ. ಮಸ್ತ್ ಜನ ಪ್ರಕಾಶನ ಪಾತನ ಪಂಡೇರು 48 ಗ್ರಾಮಡು ಬೇತೆ ಬೇತೆ ಲೆವೆಲ್ ಬಡತನ ಉಂಡು. ಬಡತನ ಎನ್ನ ಇಲ್ಲಲ್ಲ ಇತ್ತಂದು ಎಂಕ್ಲೆ ಒಂಜಿ ಪೊರ್ತುಡು 150 ಗ್ರಾಮ ಬಜ್ಜಿಲು ಕೊಣತದು ಕಣ್ಣ ಚಾಟ ದಿನದೆತ್ತ ಯಾನು ಎನ್ನಮ್ಮ ಎಂಕ್ಲ ಆಜಿ ಜನ ಆತ ಬಡತನ ಇನ್ನು ನಮ್ಮ ತಾಲೂಕು ಇಜ್ಜಿ ಅವು ಭಾರಿ ಸಂತೋಷ ಇದೆ. ಅಂಚಿನ ಬಡತನ ಏರಳಗೆ ಬರ್ರಬಲ್ಲಿ ಆ ಬಡತನ ಬತ್ತಿ ನಡೆದಾರನೇ ಯಾನು ಧೈರ್ಯಡು ಮಾತ್ರ ಉಂಟು ಎದುರು ಪಾತ್ರನ ಪಂಡ ಎಂಕ್ ತಾಕತ್ತವ್ವೆ. ನಾನು ಏರು ಮಂತ್ರನಲ್ಲ ಯಾನು ಆ ಪೊಸಿಷನ್ಗೆ ಬರೆ 150 ಗ್ರಾಮ್ ಬಜಿಲ್ ತಿಂದು ಕಣ್ಣ ಚಾತಿ ಬರ್ದು ದಿನದಪ್ಪನ ಪರಿಸ್ಥಿತಿ ಎಂಕ್ ಬರನಂದು ಗೊತ್ತುಂಡು. ಅಂಚ ಧೈರ್ಯವಾದ ದೈವ ದೇವರ ನಾವು ಆಶೀರ್ವಾದೋಡು ಯಾನೀನಿ ಸಮಾಜ ಒಡಿಪ್ಪುನ. ಅಂಚೆ ಎಂಕ್ ಬಡತನ ಏರೆಗೆ ಬತ್ತಿತ್ತನಲ್ಲ ಆ ಬಡತನಕ್ಕೆ ವರವಾದ ಗೆತ್ತೊನ್ಲೇನು ಬಡತನದ ಪಿದೆ ಬರೋಡ್ ನಮ್ಮ ಐನು ಬಡತನ ಕುಗ್ರಾಮ ಬಂಟರ ಪಿರ ಉಲ್ಲೇನ ಪನ್ ಪಾತ್ರ ಪಿದೆ ಎಂಚ ಬರ್ಪುನ ಐತ ಬಗ್ಗೆ ನಮ್ಮ ಆಲೋಚನೆ ಮನ್ಪೊಡು ಮೂಲ ಯಾನು.
ಹೆಚ್ಚಿನ ನ್ಯೂಸ್ ಅಪ್ಡೇಟ್ಗಾಗಿ Praja Prakasha ನ್ಯೂಸ್ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಕ್ಲಿಕ್ ಮಾಡಿ.